ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಮ್ಮ ಭಾರತ ದೇಶದ ಎಲ್ಲ ನಾಗರಿಕ ಪ್ರಜೆಗಳಿಗೆ ಮತ್ತು ನಮ್ಮ ಕರ್ನಾಟಕದ ಎಲ್ಲ ನಾಗರಿಕ ಪ್ರಜೆಗಳಿಗೆ ಒಂದು ಒಳ್ಳೆಯ ಗುಡ್ ನ್ಯೂಸ್ ಅಂತಲೇ ಹೇಳ್ತೇನೆ. ಇದು ಒಂದು ಎಲ್ಲರೂ ಈ ಒಂದು ಸದಾವಕಾಶವನ್ನು ತಾವೆಲ್ಲರೂ ಬಳಸಿಕೊಂಡು ಈ ಒಂದು ಕೆಲಸವನ್ನು ನೀವು ಸಹಿತ ಮಾಡಬಹುದು. ಇಲ್ಲ ಅಂತೇಳಿದರೆ ನಿಮ್ಮದು ಏನಾದರೂ ಅವಕಾಶ ಇತ್ತು ಸೇರಿಸ್ಕೊಳ್ಳಿಕ್ಕೆ, ತಿದ್ದುಪಡಿ ಮಾಡಲಿಕ್ಕೆ ಅಂತೇಳಿದರೆ ನೀವು ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದೇನೆಂಬುದು ನಾನು ಈ ವಿಷಯವನ್ನು ಹೇಳ್ತೇನೆ, ಕೇಳಿಸ್ಕೊಳ್ಳಿ. ಮತದಾರರ ಮತಪಟ್ಟಿಗೆ ನಿಮ್ಮ ಹೊಸ ಹೆಸರುಗಳನ್ನು ಸೇರಿಸಲು ಮತ್ತು ಸೇರಿಸಿದ ಹೆಸರುಗಳನ್ನು ತಿದ್ದುಪಡಿ ಮಾಡಲು ಆಗಸ್ಟ್ 20ರಿಂದ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆಗಸ್ಟ್ 20ರಿಂದ ಅಕ್ಟೋಬರ್ 18ರವರೆಗೆ ಪಟ್ಟಿ ಪರಿಷ್ಕರಣೆ ಕಾರ್ಯ ಪ್ರಾರಂಭವಾಗ್ತದೆ. ಇದು ಕೇಂದ್ರ ಚುನಾವಣಾ ಆಯೋಗದವರು ಮತದಾರರ ಪಟ್ಟಿ ಪರಿಷ್ಕರಣೆ ವೇಳಾಪಟ್ಟಿಯನ್ನು ಪ್ರಕಟಿಸಿರುತ್ತಾರೆ. ಇದೇ ತಿಂಗಳಂದರೆ ಆಗಸ್ಟ್ 20ರಿಂದ ಅಕ್ಟೋಬರ್ 18ರವರೆಗೆ, 20ರಿಂದ ಮತದಾರರ ಪಟ್ಟಿ ಪರಿಷ್ಕರಣೆ ಮನೆ ಮನೆಗೆ ಬಂದು ಪರಿಷ್ಕರಣೆ ಕಾರ್ಯ ನಡೆಸ್ತಾರೆ. ಮತದಾರರ ಪಟ್ಟಿ ಪರಿಷ್ಕರಣೆ ವೇಳೆ ರಾಜ್ಯದ ಎಲ್ಲ ಮತಗಟ್ಟೆ ಮಟ್ಟದ ಅಧಿಕಾರಿಗಳು ಮನೆ ಮನೆಗಳಿಗೆ ಭೇಟಿ ನೀಡಲಿದ್ದಾರೆ. ಈ ಸಮಯದಲ್ಲಿ ಸಾರ್ವಜನಿಕರು ಯಾವುದೇ ತಿದ್ದುಪಡಿಗಳು ಇದ್ದರೆ, ಅಂದರೆ ಚುನಾವಣಾ ಆಯೋಗದ ನಿಮ್ಮ ಏನು ಚುನಾವಣಾ ಗುರುತಿನ ಚೀಟಿಯಲ್ಲಿ ನಿಮ್ಮ ಹೆಸರಾಗಲಿ, ತಿದ್ದುಪಡಿ ಮಾಡೋದಾಗಲಿ, ಹೆಸರು ಸೇರ್ಪಡೆ ಮಾಡೋದಾಗಲಿ, ಹೆಸರು ನೋಂದಣಿ ಮಾಡ್ತಕ್ಕಂಥದ್ದಾಗಲಿ, ಮೃತಪಟ್ಟಿರ್ತಕ್ಕಂಥ ವ್ಯಕ್ತಿಗಳ ಹೆಸರಾಗಲಿ ಮತ್ತು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸ್ಥಳಾಂತರಗೊಂಡು ಬೇರೆ ಸ್ಥಳಗಳಿಗೆ ಹೋಗಿದ್ದರೆ ಅಂಥವರ ಮತದಾರರ ಹೆಸರುಗಳನ್ನು ತೆಗೆದು ಹಾಕ್ತಕ್ಕಂಥದ್ದು ಮತ್ತು 18 ವರ್ಷ ತುಂಬುವ ಯುವ ಮತದಾರರ ಹೆಸರುಗಳನ್ನು ಸೇರ್ಪಡೆ ಕುರಿತು ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಸಲ್ಲಿಸ್ತಕ್ಕಂಥ ಒಂದು ಅವಕಾಶ ಈ ಆಯೋಗವು ಮಾಡಿಕೊಟ್ಟಿದೆ. ಅಂದರೆ ಈ ಆಯೋಗನೇ ಮನೆ ಮನೆಗಳಿಗೆ ಭೇಟಿ ಕೊಡ್ತದೆ. 18 ವರ್ಷ ತುಂಬಿರ್ತಕ್ಕಂಥವರು ನೀವು ಹೊಸ ಹೆಸರುಗಳನ್ನ ಸೇರ್ಪಡೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಆಗಸ್ಟ್ 20ರಿಂದ ಅಕ್ಟೋಬರ್ 18ರವರೆಗೆ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸಲಿದ್ದಾರೆ. ಅಕ್ಟೋಬರ್ 19ರಿಂದ ಅಕ್ಟೋಬರ್ 28ರವರೆಗೆ, ನೆನ್ಪಿಟ್ಕೊಳ್ಳಿ, ಅಕ್ಟೋಬರ್ 19ರಿಂದ ಅಕ್ಟೋಬರ್ 28ರವರೆಗೆ ಸಮಗ್ರ ಕರಡು ಮತದಾರರ ಪಟ್ಟಿಯನ್ನು ಸಿದ್ಧಪಡಿಸಲಾಗ್ತಾ ಇದೆ. ಅಕ್ಟೋಬರ್ 29ರಿಂದ 28 ಕರಡು ಪಟ್ಟಿಯನ್ನು ಸಿದ್ಧಪಡಿಸ್ತಾರೆ. 29ರಂದು ಸಮಗ್ರ ಕರಡು ಮತದಾರರ ಪಟ್ಟಿಯ ಪ್ರಕಟಣೆಯನ್ನು ಮತ್ತು ಸಾರ್ವಜನಿಕವಾಗಿ ಪ್ರಕಟಣೆಯನ್ನು ಮಾಡ್ತಾರೆ, ಅಂದರೆ ಎಲ್ಲ ಕಡೆ ಪಬ್ಲಿಷ್ ಮಾಡ್ತಾರೆ. ಆ ಸಾರ್ವಜನಿಕರು ತಮ್ಮದು ಏನಾದರೂ ಇದ್ದರೆ ಮತ್ತೆ ಸಾರ್ವಜನಿಕರು ತಮ್ಮ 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 ಲೋಪದೋಷಗಳ ಕುರಿತಾಗಿ ಏನಾದರೂ ಮತ್ತೊಮ್ಮೆ ತಿದ್ದುಪಡಿ ಮಾಡಿಕೊಳ್ಳಿಕ್ಕೆ, ಮತ್ತೊಮ್ಮೆ ಸರಿಪಡಿಸ್ಕೊಳ್ಳಿಕ್ಕೆ, ಮತ್ತು ಏನಾದರೂ ತಕರಾರುಗಳಿದ್ದರೆ, ಏನಾದರೂ ಲೋಪದೋಷಗಳ ಕುರಿತಾಗಿ ಅಕ್ಟೋಬರ್ 29ರಿಂದ ನವೆಂಬರ್ 28ರವರೆಗೆ ಆಕ್ಷೇಪಣೆಗಳನ್ನು, ಅಂದರೆ ತಕರಾರು ಅರ್ಜಿಗಳನ್ನು ಸಲ್ಲಿಸಲು ಅವಕಾಶ ಇರುತ್ತದೆ ಅಂತೇಳಿ ಹೇಳಿದ್ದಾರೆ. ತಕರಾರು ಅರ್ಜಿಗಳನ್ನು ವಿಲೇವಾರಿ ಮಾಡಲಿಕ್ಕೆ ಆ ಒಂದು ಚುನಾವಣಾ ಆಯೋಗದವರು ಡಿಸೆಂಬರ್ 28 24ರ ಒಳಗಡೆ ವಿಲೇವಾರಿ ಮಾಡಿ ಮುಕ್ತಾಯಗೊಳಿಸ್ತಾರೆ. ನಿಮ್ದು ಏನೇ ತಕರಾರುಗಳಿಗೆ ಉತ್ತರವನ್ನು ಕೊಡ್ತಕ್ಕಂಥದ್ದು 24ರ ಒಳಗಡೆ ಮುಗಿಸ್ತಾರೆ ಆ ಒಂದು ಕಾರ್ಯವನ್ನು ಅಂತೇಳಿ ಪಟ್ಟಿಯನ್ನು ರಿಲೀಸ್ ಮಾಡಿದ್ದಾರೆ. 2025 ಜನವರಿ 1ರೊಳಗಡೆ ಮತದಾರರ ಪಟ್ಟಿ ಗುಣಮಟ್ಟ ಪರಿಶೀಲಿಸಲಾಗುತ್ತದೆ ಅಂತೇಳಿ ತಿಳಿಸಿರುತ್ತಾರೆ. ಜನವರಿ 1ರಿಂದ 5ನೇ ತಾರೀಕುವರೆಗೆ ಮತ್ತು 6ನೇ ತಾರೀಕರಂದು ಪಟ್ಟಿಗಳ ಅಂತಿಮ ಪಟ್ಟಿ, ಚುನಾವಣಾ ಮತದಾರರ ಅಂತಿಮ ಪಟ್ಟಿ ಪ್ರಕಟಿಸಲಾಗುತ್ತದೆ ಅಂತೇಳಿ ತಿಳಿಸಿದ್ದಾರೆ. ಆಕ್ಷೇಪಣೆಯ ಅವಧಿಯಲ್ಲಿ, ಅಂದರೆ ತಕರಾರುಗಳ ಅವಧಿಯಲ್ಲಿ, ತಕರಾರು ಏನೋ ಸಲ್ಲಿಸಿದ ಅಂತ ಅವಧಿಯಲ್ಲಿ ಮುಖ್ಯ ಚುನಾವಣಾಧಿಕಾರಿಗಳು ನಿಗದಿತ, ಅಂದರೆ ಏನೋ ಶನಿವಾರ ಭಾನುವಾರ ಒಂದು ವಿಶೇಷವಾಗಿರ್ತಕ್ಕಂಥ ಅಭಿಯಾನಗಳನ್ನು ಮಾಡಲಿಕ್ಕೆ ಒಂದು ದಿನಾಂಕಗಳನ್ನು ಮತ್ತೊಮ್ಮೆ ಪ್ರಕಟಿಸುತ್ತಾರೆ ಅಂತೇಳಿ ಈ ಚುನಾವಣಾ ಆಯೋಗದವರು ವಿಷಯವನ್ನು ಹಂಚಿಕೊಂಡಿದ್ದಾರೆ. ತಾವೆಲ್ಲರೂ ಮತದಾರರ ಪಟ್ಟಿಯಲ್ಲಿ ಬಿಟ್ಟು ಹೋಗಿರ್ತಕ್ಕಂಥವ್ರು ಹೊಸ ಹೆಸರುಗಳನ್ನ ಸೇರ್ಪಡೆ ಮಾಡಿಕೊಳ್ಬಹುದು. ಮತದಾರರ ಪಟ್ಟಿಯಲ್ಲಿ ನಿಮ್ಮ ನಿಮ್ಮ ಹೆಸರುಗಳು ಏನಾದರೂ ತಿದ್ದುಪಡಿ ಇದ್ದರೆ, ಏನಾದರೂ ತಪ್ಪಾಗಿದ್ದರೆ ಅಂಥ ಹೆಸರು ತಿದ್ದುಪಡಿ ಮಾಡಿಕೊಳ್ಬಹುದು. ಮತ್ತು ಬೇರೆ ಬೇರೆ ಏನಾದರೂ ಲೋಪದೋಷಗಳಿತ್ತಂದರೆ ಅದಕ್ಕೂ ತಕರಾರುಗಳನ್ನು ಹಾಕಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮತದಾರರ ಪಟ್ಟಿಗೆ ಹೆಸರು ಸೇರಿಸಲು, ತಿದ್ದುಪಡಿ ಮಾಡಲಿಕ್ಕೆ ಯಾವುದು ಆಗಸ್ಟ್, ಇದೇ ತಿಂಗಳು ಆಗಸ್ಟು 20, 2024ರಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಪ್ರತಿಯೊಬ್ಬ ನಾಗರಿಕರು ಈ ಒಂದು ಕಾರ್ಯದಲ್ಲಿ ತಾವು ಸತಿ ಏನಾದರೂ ಲೋಪದೋಷಗಳು ತಿದ್ದುಪಡಿ ಮಾಡಲಿಕ್ಕೆ ಏನಾದರೂ ಅವಕಾಶ ಇಲ್ಲ, ಹೊಸ ಹೆಸರುಗಳು ಸೇರ್ಪಡೆ ಮಾಡಲಿಕ್ಕೆ ಅವಕಾಶ ಇತ್ತು, ಯಾರಾದರೂ 18 ವರ್ಷ ಮೇಲ್ಪಟ್ಟವರು ಇರತಕ್ಕಂಥ ಯುವ ಮತದಾರರನ್ನ ಸೇರ್ಪಡೆ ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಕೂಡಿ ಬಂದಿದೆ ಅಂತ ಹೇಳ್ತಾ, ಈ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಹೇಳ್ತಾ, ಹೀಗೆ ನಿಮ್ಮ ಸಪೋರ್ಟ್ ನಿರಂತರವಾಗಿರಲಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ, ಧನ್ಯವಾದಗಳೊಂದಿಗೆ.